ಒಂದು ಟ್ರೈನ್ ಭರ್ತಿ ಹೆಣ ಬಂದಿದೆ ಪಾಕಿಸ್ತಾನದಿಂದ. ನಿಜವಾದ ಪರಿಸ್ಥಿತಿ ನಿಮಗೆ ಗೊತ್ತಿಲ್ಲ. ಅಹಿಂಸೆ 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 ಅಂತಿರಲ್ಲ, ಈ ಅಹಿಂಸೆಯಿಂದ ಏನು ಸಾಲ್ವ್ ಆಗುತ್ತೆ ಬಾಪು ಅಂತ. ಮತ್ತೆ ಗಾಂಧೀಜಿ ಅದನ್ನೇ ಹೇಳ್ತಾರೆ, ನಿಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಹೊತ್ಕೊಂಡು ಹೊಟ್ಟೋಗಿದಾರಾ, ನಿಮ್ಮ ಹೆಂಡತಿ ಮಕ್ಕಳದೆಲ್ಲ ಬಲಾತ್ಕಾರ ಆಗ್ತಿದೆಯಾ, ಅವರನ್ನೆಲ್ಲ ಕ್ಷಮಿಸ್ಬಿಡಿ, ಅವರನ್ನೆಲ್ಲ ಕ್ಷಮಿಸ್ಬಿಡಿ ಅನ್ನೋ ಉತ್ತರ ಕೇಳಿದ್ದ ಜ್ಞಾನಿ ಕರ್ತಾರ್ ಸಿಂಗು, ಇಲ್ಲ ಬಾಪು, ನೀವೊಬ್ರು ಮಹಾತ್ಮ ಆಗಿರಬಹುದು, ನಮಗೆಲ್ಲ ಮಹಾತ್ಮ ಆಗೋ ಇಚ್ಛೆ ಇಲ್ಲ, ನಾವ್ಯಾರು ಮಹಾತ್ಮರಲ್ಲ, ನಾವು ಮಹಾತ್ಮರಾಗೋದು ಇಲ್ಲ, ನೀವೊಬ್ರು ಮಹಾತ್ಮ ಅನ್ನಿಸ್ಕೊಳ್ಳಿ ಸಾಕು. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅವರ ಜೀವನದ ಕಡೆಯ 200 ದಿನಗಳನ್ನ ದಿನ ಬೈ ದಿನ, ಡೇ ಬೈ ಡೇ ಈ ಪುಸ್ತಕದಲ್ಲಿ ವಿವರವಾಗಿ ಬರೆದಿದ್ದಾರೆ. ಈ ಪುಸ್ತಕದ ಹೆಸರು From the Pages of the Hindu, Mahatma Gandhi the Last 200 Days. ಇದು ಹಿಂದೂ ಪ್ರಕಾಶನದ ಪುಸ್ತಕ. ಈ ಪುಸ್ತಕದಿಂದ ಕೆಲವು ಪುಟಗಳನ್ನ ಇವತ್ತು ನಾನು ನಿಮ್ಮ ಮುಂದೆ ಓದ್ ಹೇಳ್ತೀನಿ. ಭಾನುವಾರ 11ನೇ ಜಾನ್ವರಿ 1948. ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂದಿನ ಗೃಹ ಮಂತ್ರಿ ಆಗಿದ್ರು. 55 ಕೋಟಿ ರೂಪಾಯಿ ಪಾಕಿಸ್ತಾನಕ್ಕೆ ಕೊಡೋದು ಬೇಡವೋ ಅನ್ನೋ ವಿಷಯದಲ್ಲಿ ಬಹಳ ತಕರಾರು ನಡೀತಾ ಇತ್ತು. ಗೃಹ ಮಂತ್ರಿಯಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಭಾರತ ಸರ್ಕಾರದ ಪರವಾಗಿ ಸಾರ್ವಜನಿಕ ಘೋಷಣೆ ಮಾಡಿದ್ರು, ಏನಾಗ್ಲಿ ನಾವು 55 ಕೋಟಿ ಪಾಕಿಸ್ತಾನಕ್ಕೆ ಕೊಡೋದಿಲ್ಲ, ಕೊಡೋದೆಲ್ಲ ಕೊಟ್ಟಾಗಿದೆ, ಇನ್ನೇನು ನಾವು ಅವ್ರಿಗೆ ಕೊಡಬೇಕಾಗಿಲ್ಲ, ಇಷ್ಟಕ್ಕೂ ನಾವು ಅವ್ರಿಗೆ 55 ಕೋಟಿ ಕೊಟ್ಟರುವೆ ಆ ದುಡ್ಡು ನಮ್ಮ ವಿರುದ್ಧನೇ ಯುದ್ಧಕ್ಕೆ ಬಳಸ್ತಾರೆ, ಆದ್ರಿಂದ ನಾನು 55 ಕೋಟಿ ಏನಾಗ್ಲಿ ಕೊಡೋದಿಲ್ಲ ಅಂತ ಗೃಹಮಂತ್ರಿ ಸರ್ದಾರ್ ಪಟೇಲ್ ಸಾರ್ವಜನಿಕವಾಗಿ ಘೋಷಣೆ ಮಾಡಿದ್ರು. ಆ ಘೋಷಣೆಯಾದ ಸ್ವಲ್ಪ ಹೊತ್ತಿಗೆಯ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಉಪವಾಸಕ್ಕೆ ಕೂತ್ಕೊಂಡ್ರು. ಇಲ್ಲ, ಪಾಕಿಸ್ತಾನಿಗೆ 55 ಕೋಟಿ ಕೊಟ್ಟೇ ಕೊಡಬೇಕು, ಇಲ್ಲದೆ ಹೋದ್ರೆ ನಾನು ಉಪವಾಸ ಮಾಡಿ ಸತ್ತು ಹೋಗ್ತೀನಿ. ಸೊ ಬಾಪು ಉಪವಾಸಕ್ಕೆ ಕೂತ್ಕೊಂಡ್ರು. ನೆಕ್ಸ್ಟ್ ಬುಧವಾರ 14th January 1948, 55 ಕೋಟಿ ಪಾಕಿಸ್ತಾನಕ್ಕೆ ಕೊಡಲೇಬೇಕು ಅಂತ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಉಪವಾಸ ಮಾಡ್ತಾ ಇದ್ರು. ಕೆಲವು ಪತ್ರಕರ್ತರು ಚಕ್ರವರ್ತಿ ರಾಜಗೋಪಾಲಾಚಾರಿ ಅವರನ್ನ ಭೇಟಿಯಾದ್ರು. ಚಕ್ರವರ್ತಿ ರಾಜಗೋಪಾಲಾಚಾರಿ ಅವರನ್ನ ಭೇಟಿಯಾಗಿ, ರಾಜಾಜಿ ನೀವಾದ್ರೂ ಹೇಳಿ ಗಾಂಧೀಜಿಗೆ, ದಯವಿಟ್ಟು ಉಪವಾಸ ಮಾಡೋದು ನಿಲ್ಲಿಸಿ ಊಟ ಮಾಡಕ್ ಶುರು ಮಾಡಿ ಅಂತ ನೀವಾದ್ರೂ ಹೇಳಿ ರಾಜಾಜಿ ಅಂತ ರಾಜಗೋಪಾಲಾಚಾರಿ ಅವರನ್ನ ಕೇಳ್ಕೊಂಡ್ರು. ಅದಕ್ಕೆ ರಾಜಗೋಪಾಲಾಚಾರಿ ಅವರು, ಇಲ್ಲ, ಈ ಬಾರಿ ನಾನು ಆ ರೀತಿ ಕೇಳ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಅವರು ಹೇಳಿದ, I have wrangled with him on many occasions before this, requesting him not to fast.
This time, let me confess, I am not inclined to wrangle. West ಬೆಂಗಾಲ್ದ ರಾಜ್ಯಪಾಲರಾಗಿದ್ದ ಚಕ್ರವರ್ತಿ ರಾಜಗೋಪಾಲಾಚಾರಿ ಅವರು ಬಂಗಾಲದಲ್ಲಿ ಆಗ್ತಿದ್ದ ಹಿಂದೂ ಮುಸ್ಲಿಂ ದಂಗೆಗಳನ್ನ ಕಣ್ಣಾರ ಕಂಡಿದ್ರು. ಹಿಂದೂ ಮುಸ್ಲಿಂ ದಂಗೆಗಳ ನಿತ್ಯ ನಿತ್ಯ ರಿಪೋರ್ಟ್ ಅವರ ಟೇಬಲ್ ಮೇಲೆ ಬಂದು ಬೀಳ್ತಾ ಇತ್ತು. ಬಂಗಾಲದ ನಿಜವಾದ ಪರಿಸ್ಥಿತಿ ಹೇಗಿದೆ ಅನ್ನೋದು ರಾಜಾಜಿ ಚೆನ್ನಾಗಿ ಗೊತ್ತಿತ್ತು. ಹೇಳ್ತಾರೆ, ಹಿಂದೆ ಗಾಂಧೀಜಿ ಉಪವಾಸಕ್ಕೆ ಕೂತಾಗ ನಾನೇ ಹೋಗಿ ಬೇಡ್ಕೋತಿದ್ದೆ, ಬಾಪು ದಯವಿಟ್ಟು ಉಪವಾಸ ನಿಲ್ಲಿಸಿ ಊಟ ಮಾಡಿ, 100 ವರ್ಷ ಬಾಳ್ಬೇಕು ನೀವು ಬಾಪು, 100 ವರ್ಷ ಬಾಳ್ಬೇಕು ಅಂತ ಹಿಂದೆ ಉಪವಾಸ ಮಾಡ್ತಾ ಇದ್ದ ಎಷ್ಟೋ ಬಾರಿ ನಾನೇ ಹೋಗಿ ಕೇಳ್ಕೊಂಡಿದ್ದೀನಿ. ಈ ಬಾರಿ ನಾನು ಕೇಳ್ಕೊಳ್ಳಲ್ಲ, ಈ ಬಾರಿ ನಾನು ಗಾಂಧೀಜಿ ಹತ್ರ ಹೋಗಿ ದಯವಿಟ್ಟು ಉಪವಾಸ ನಿಲ್ಲಿಸಿ ಅಂತ ನಾನು ಕೇಳ್ಕೊಳ್ಳಲ್ಲ ಅಂತ ಹೇಳಿ ರಾಜಾಜಿ ಸುಮ್ಮನಾಗೋದ್ರು. ನೆಕ್ಸ್ಟ್ ಪೇಜ್ ನಂಬರ್ 463ಗೆ ಬರೋಣ. Wednesday, 21st January 1948. ಇಷ್ಟೊತ್ತಿಗೆ 55 ಕೋಟಿ ಕೊಡೋದು ಅಂತ ನಿರ್ಧಾರ ಆಗಿ ಗಾಂಧೀಜಿ ಉಪವಾಸ ನಿಲ್ಲಿಸಿದ್ರು. ಚೂರ್ ಚೂರೇ ಹಾಲು ಹಣ್ಣು ಎಲ್ಲ ತಿನ್ನಕ್ಕೆ ಶುರು ಮಾಡಿದ್ರು. ಸೊ 21st January, 21ನೇ ಜಾನ್ವರಿ 1948 ಅಚಾನಕ್ಕಾಗಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಏನ್ ಘೋಷಣೆ ಮಾಡ್ತಾರೆ? ನಾನು ಪಾಕಿಸ್ತಾನ್ಗೆ ಹೋಗ್ತೀನಿ. ನಾನು ಇಲ್ಲಿಂದ ಮೊದಲು ಸೇವಾಗ್ರಾಮ್ಗೆ ಹೋಗಿ ವಾರ್ಧಾದಲ್ಲಿರೋ ಸೇವಾಗ್ರಾಮಲ್ಲಿ ಸ್ವಲ್ಪ ದಿವಸ ಇದ್ದು ಶಕ್ತಿಯೆಲ್ಲ ಬಂದ ಮೇಲೆ, ಕೈಕಾಲ್ಗಳಿಗೆಲ್ಲ ಶಕ್ತಿ ಬಂದ ಮೇಲೆ ನಾನು ಅಲ್ಲಿಂದ ಮತ್ತೆ ನಡ್ಕೊಂಡು ನಡ್ಕೊಂಡು ಪಾದಯಾತ್ರೆ ಪಾಕಿಸ್ತಾನ್ಗೆ ಹೋಗಿ ಜಿನ್ನಾನ ಭೇಟಿ ಆಗ್ತೀನಿ. I must go to Pakistan. ಬುಧವಾರ ಈ ಘೋಷಣೆ ಮಾಡಿದ್ರು. ಈ ಘೋಷಣೆ ಕೇಳಿಸ್ಕೊಂಡ ತಕ್ಷಣ ಸುಮಾರು ಜನರಿಗೆ ತುಂಬಾ ಭಯ ಆಯ್ತು. ಅಲ್ಲಿ ಹೋದ ತಕ್ಷಣ ಜಿನ್ನ ಏನ್ ಕೇಳ್ತಾರೋ ಏನು, ಅಲ್ಲಿ ಹೋದ ತಕ್ಷಣ ಜಿನ್ನ ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು ಅಂತ ಕೇಳಿ ನಮ್ಮ ಈ ಗಾಂಧೀಜಿ ಎಲ್ಲ ತಕ್ಕೂ ಹೂ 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 ಅಂದ್ಬಿಟ್ರೆ 55 ಕೋಟಿ ಅಲ್ಲದೆ ಇನ್ ಪಾಕಿಸ್ತಾನಕ್ಕೆ ಇನ್ ಏನೇನ್ ಕೊಡ್ಬೇಕಾಗತ್ತೋ ಏನೋ. ಈ ಪುಣ್ಯಾತ್ಮ ಅಲ್ಲಿ ಹೋಗಿ ಜಿನ್ನ ಕೇಳಿದ್ದಕ್ಕೆಲ್ಲ ಹೂ ಅಂದ್ಬಿಟ್ಟು ಬರ್ತಾರೆ, ಇನ್ ಏನೇನ್ ಕೊಡ್ಬೇಕಾಗತ್ತೋ ಏನೋ ಅನ್ನೋ ಭಯ ಇಡೀ ದೇಶದಲ್ಲಿ ಹರಡಿತ್ತು. ಆಮೇಲೆ ಇಷ್ಟರ ಮಧ್ಯೆ ಗಾಂಧೀಜಿಯ ಪಾಪ್ಯುಲಾರಿಟಿ ತುಂಬಾ ಕಮ್ಮಿ ಆಗಿತ್ತು. ಅಲ್ಲಿಂದ ಬಂದ ರೆಫ್ಯೂಜಿಗಳು, ಪಾಕಿಸ್ತಾನದಿಂದ ವಾಪಸ್ ಬಂದ ಶರಣಾರ್ಥಿಗಳು ಡೆಲ್ಲಿಯ ಬಿರ್ಲಾ ಹೌಸ್ ಮುಂದೆ ನಿಂತ್ಕೊಂಡು ಮರ್ತಾ ಹೈ ತೋ ಮರ್ನೆ ದೋ, ಗಾಂಧಿ ಕೋ ಮರ್ ಜಾನೆ ದೋ, ಮರ್ತಾ ಹೈ ತೋ ಮರ್ನೆ ದೋ, ಗಾಂಧಿ ಕೋ ಮರ್ ಜಾನೆ ದೋ ಅಂತ ಜೋರಾಗಿ ಕಿರಿಚ್ತಾ ಇದ್ರು. ಇದ್ರ ಬಗ್ಗೆ ಗಾಂಧೀಜಿ ಅವರ ಸೆಕ್ರೆಟರಿ ಪ್ಯಾರೇಲಾಲ್ ಬರೀತಾರೆ. ಪ್ಯಾರೇಲಾಲ್ ಕೇಳ್ತಾರೆ, ಗಾಂಧೀಜಿ ಪ್ಯಾರೇಲಾಲ್ನ ಕರೆದ್ಬಿಟ್ಟು ಪ್ಯಾರೇಲಾಲ್ ಏನಾಗ್ತಿದೆ ಅಂತ ಕೇಳ್ತಾರೆ. ಪ್ಯಾರೇಲಾಲ್ ಹೇಳ್ತಾರೆ, ಆಚೆ ಕಡೆ ಜನಸಮೂಹ ಸೇರಿದೆ, ಬಾಪು ಕಿರ್ಚ್ಕೋತಾ ಇದ್ದಾರೆ. ಬಾಪು ಕೇಳ್ತಾರೆ, ಏನು ಕಿರ್ಚ್ಕೋತಾ ಇದ್ದಾರೆ? ಮರ್ತಾ ಹೈ ತೋ ಮರ್ನೆ ದೋ, ಗಾಂಧಿ ಕೋ ಮರ್ ಜಾನೆ ದೋ. ಸಾಯ್ತಾನಂತ ಸಾಯ್ಲಿ ಬಿಡಿ, ಉಪವಾಸ ಮಾಡಿ ಸತ್ತು ಹೋಗ್ತಾನಂತ ಸತ್ತು ಹೋಗ್ಲಿ ಬಿಡಿ ಅಂತ ಕಿರ್ಚ್ತಾ ಇದ್ದಾರೆ ಬಾಪು. ಎಷ್ಟು ಜನ ಇದ್ದಾರೆ? ಪ್ಯಾರೇಲಾಲ್ ಹೇಳ್ತಾರೆ, ಸತ್ಯಾನೂ ಹೇಳಕ್ಕಾಗ್ದಲೆ ಒಂದಿಷ್ಟು ಜನ ಅಂತ ಹೇಳ್ಬಿಟ್ಟೆ. ಗಂಟೆ ಗಂಟೆಗೂ ಆ ಸಮೂಹ ದೊಡ್ಡದಾಗ್ತಾ ಹೋಯ್ತು, ಗಂಟೆ ಗಂಟೆಗೂ ಆ ಕಿರುಚಾಟ ಜಾಸ್ತಿ ಆಗ್ತಾ ಹೋಯ್ತು. ರಾತ್ರಿ ಇಡೀ, ಮಾರನೇ ದಿವಸ ಇಡೀ, ದಿನೇ ದಿನೇ ಎಲ್ಲ ಕಳ್ಕೊಂಡು ಪಾಕಿಸ್ತಾನದಿಂದ ಬಂದಿದ್ದ ಹಿಂದೂ ಸಿಖ್ ರೆಫ್ಯೂಜಿಗಳು ಬಿಡ್ಲಾ ಹೌಸ್ ಮುಂದೆ ನಿಂತು ಸಾಯ್ತಾನಂತ ಅತ್ಲಾಗ್ ಸತ್ ಹೋಗ್ಲಿ ಅಂತ ಶಾಪ ಆಗ್ತಾ ಜೋರಾಗಿ ಕೇಳಿಸೋ ಹಾಗೆ ಕಿರಿಚ್ತಾ ಇರೋರು ಅಂತ ಪ್ಯಾರೇಲಾಲ್ ತಮ್ಮ ಪುಸ್ತಕದಲ್ಲೂ ಬರೀತಾರೆ. ಮತ್ತೆ ಕಪೂರ್ ಕಮಿಷನ್ ಮುಂದೆ ಇದನ್ನ ಅವರು ಸ್ಟೇಟ್ಮೆಂಟು ಕೊಡ್ತಾರೆ. ಆ ಮರ್ತಾ ಹೇ ತೋ ಮರನೇದು ಅಂತ ಕಿರಿಚ್ಕೋತಾ ಇದ್ದಿದ್ದ ನೂರಾರು ಸಾವಿರಾರು ಲಕ್ಷಾಂತರ ಜನಗಳ ಮಧ್ಯೆ ನಾಥುರಾಮ್ ವಿನಾಯಕ್ ಗೋಡ್ಸೆ ಒಬ್ಬ. ಸೊ ಈ ರೀತಿ ಗಾಂಧೀಜಿಯವರ ಪಾಪ್ಯುಲಾರಿಟಿ ತುಂಬಾನೇ ಕಮ್ಮಿ ಆಗೋಗಿತ್ತು. Next page number 464. Sindh ನಿಂದ ಎಲ್ಲ ಕಳ್ಕೊಂಡು ಬಂದಿದ್ದ ಒಂದು ಗುಂಪು ಸಿಖ್ಖರು ಗಾಂಧೀಜಿಯವರನ್ನ ಭೇಟಿಯಾಗಲು ಬಂದರು. ಈ ಗುಂಪಿನ ಮುಖ್ಯಸ್ಥ ಜ್ಞಾನಿ ಕರ್ತಾರ್ ಸಿಂಗ್. ಜ್ಞಾನಿ ಕರ್ತಾರ್ ಸಿಂಗ್ ಬಂದು, ಬಾಪು, ನಿಜವಾದ ಪರಿಸ್ಥಿತಿ ನಿಮಗ್ ಗೊತ್ತಿಲ್ಲ, ಪಾಕಿಸ್ತಾನದಲ್ಲಿ ಏನೇನ್ ಆಗ್ತಿದೆ ಅಂತನೂ ನಿಮಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಹೆಣ್ಣು ಮಕ್ಕಳನ್ನ ನಮ್ಮ ಕಣ್ಣು ಮುಂದೆ ಬಲಾತ್ಕಾರ ಮಾಡ್ತಿದ್ದಾರೆ, ನಮ್ಮ ಹೆಂಡತಿಯರನ್ನ ನಮ್ಮ ಕಣ್ಣು ಮುಂದೆ ಹೊತ್ಕೊಂಡು ಹೋಗ್ತಿದ್ದಾರೆ, ಸಿಕ್ ಸಿಕ್ಕಲ್ಲಿ ನಮ್ಮನ್ನ ಕಡ್ದು ಹಾಕ್ತಿದ್ದಾರೆ, ಹುಡುಕಿ ಹುಡುಕಿ ನಮ್ಮ ಅಂಗಡಿಗಳನ್ನ ಸುಟ್ಟಾಕ್ತಿದ್ದಾರೆ, ಒಂದು ಟ್ರೈನ್ ಭರ್ತಿ ಬರೀ ಹೆಣ ಬಂದಿದೆ ಪಾಕಿಸ್ತಾನದಿಂದ. ನಿಜವಾದ ಪರಿಸ್ಥಿತಿ ನಿಮಗ್ ಗೊತ್ತಿಲ್ಲ, ಅಹಿಂಸೆ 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 ಅಂತಿರಲ್ಲ, ಈ ಅಹಿಂಸೆಯಿಂದ ಏನು ಸಾಲ್ವ್ ಆಗುತ್ತೆ ಬಾಪು ಅಂತ. ಮತ್ತೆ ಗಾಂಧೀಜಿ ಅದನ್ನೇ ಹೇಳ್ತಾರೆ, ನಿಮ್ ಹೆಂಡತಿ ಮಕ್ಕಳನ್ನೆಲ್ಲ ಹೊತ್ಕೊಂಡು ಹೊಟ್ಟೋಗಿದಾರಾ, ನಿಮ್ ಹೆಂಡತಿ ಮಕ್ಕಳದೆಲ್ಲ ಬಲಾತ್ಕಾರ ಆಗ್ತಿದೆಯಾ, ಅವರನ್ನೆಲ್ಲ ಕ್ಷಮಿಸ್ಬಿಡಿ, ಅವರನ್ನೆಲ್ಲ ಕ್ಷಮಿಸ್ಬಿಡಿ ಅನ್ನೋ ಉತ್ತರ ಕೇಳಿದ್ದ ಜ್ಞಾನಿ ಕರ್ತಾರ್ ಸಿಂಗು, ಇಲ್ಲ ಬಾಪು, ನೀವೊಬ್ರು ಮಹಾತ್ಮ ಆಗಿರಬಹುದು, ನಮಗೆಲ್ಲ ಮಹಾತ್ಮ ಆಗೋ ಇಚ್ಛೆ ಇಲ್ಲ, ನಾವ್ ಯಾರು ಮಹಾತ್ಮರಲ್ಲ, ನಾವು ಮಹಾತ್ಮರಾಗೋದು ಇಲ್ಲ, ನೀವೊಬ್ರು ಮಹಾತ್ಮ ಅನ್ನಿಸ್ಕೊಳ್ಳಿ ಸಾಕು ಅಂತ ಹೇಳಿ ಜ್ಞಾನಿ ಕರ್ತಾರ್ ಸಿಂಗ್ ಹೊರಟೋದ್ರು. ಮತ್ತೆ ಪೇಜ್ ನಂಬರ್ 476 ನಲ್ಲಿ ಇಬ್ಬರು ವಿದೇಶಿ ಪತ್ರಕರ್ತರು, ಗ್ರೇಟ್ ಬ್ರಿಟನ್ನಿಂದ ಮಾರ್ಟಿನ್ ಕಿಂಗ್ಸ್ಲಿ ಮತ್ತೆ ಅಮೆರಿಕಾದಿಂದ ವಿನ್ಸೆಂಟ್ ಶೀನ್, ಈ ಇಬ್ಬರು ವಿದೇಶಿ ಪತ್ರಕರ್ತರು ಆವತ್ತಿನ ದಿನ 28ನೇ ಜಾನ್ವರಿ 1948 ಬಿರ್ಲಾ ಹೌಸ್ನಲ್ಲಿ ಗಾಂಧೀಜಿಯ ಸಂದರ್ಶನ ತಗೋತಾ ಇದ್ರು. ಈ ಪತ್ರಕರ್ತರು ಕೇಳ್ತಾರೆ, ಗಾಂಧಿ ಅವರೇ, ಅಹಿಂಸಾ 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 ಅಂತಿರಲ್ಲ, ಈ ಅಹಿಂಸಾದಿಂದ ಏನೇನ್ ಸಾಲ್ವ್ ಮಾಡಬಹುದು?
ಎರಡನೇ ವಿಶ್ವಯುದ್ಧ ಆಯಿತು, ಕಾನ್ಸಂಟ್ರೇಷನ್ ಕ್ಯಾಂಪ್ಸ್ ಆಯಿತು, ಹಿಟ್ಲರ್ ಅಮಾಯಕರನ್ನ ಹಂಗಂಗೆ ಕೊಂದ. ನಿಮ್ಮ ದೇಶದಲ್ಲೇ ನೋಡಿ ಕಾಶ್ಮೀರಲ್ಲಿ ಏನೇನಾಗ್ತಿದೆ ಅಂತ. ಮುಸಲ್ಮಾನ್ ಆರ್ಮಿ ಸೈನಿಕರು ನಿದ್ದೆ ಮಾಡ್ತಾ ಇದ್ದಿದ್ದ ಹಿಂದೂ ಸೈನಿಕರ ತಲೆ ಕಡ್ದು ಹೋಗಿದ್ದಾರೆ. ಇದನ್ನೆಲ್ಲ ಅಹಿಂಸೆಯಿಂದ ಹೇಗೆ ಸಾಲ್ವ್ ಮಾಡ್ತೀರಿ, ಇದಕ್ಕೆಲ್ಲ ಅಹಿಂಸೆ ಹೇಗೆ ಉತ್ತರ ಆಗುತ್ತೆ ಅಂತ ಮಾರ್ಟಿನ್ ಕಿಂಗ್ಸ್ಲಿ ಮತ್ತು ವಿನ್ಸೆಂಟ್ ಶೀನ್ ಗಾಂಧಿಯನ್ನ ಪ್ರಶ್ನೆ ಕೇಳಿದ್ರು. ಗಾಂಧಿ ಕೊಟ್ಟ ಉತ್ತರ ನೀವೇ ಓದಿ. ಈ ಪುಸ್ತಕ ತಗೊಂಡು ಈ ಪ್ರಶ್ನೆ ಗಾಂಧಿ ಏನು ಉತ್ತರ ಕೊಟ್ರು ಅಂತ ನೀವೇ ಓದಿ. ಆದ್ರೆ ಇಲ್ಲಿ ಬರ್ದಿರೋ ಆ ಉತ್ತರದ ಒಂದು ಶಬ್ದ ಹೇಳ್ಬಿಡ್ತೀನಿ ನಿಮ್ಗೆ. ನಾನ್ ವಯೋಲೆಂಟ್ ಆರ್ಮಿ, ಅಹಿಂಸಾವಾದಿ ಸೈನ್ಯ. ಈ कोई मुझे समझाए, ಯಾರು ನನಗೆ ಹೇಳ್ಕೊಡಿ, ಅಹಿಂಸಾವಾದಿ ಸೈನ್ಯ ಹೆಂಗಿರುತ್ತೆ, ಅಹಿಂಸಾವಾದಿ ಸೈನ್ಯ ಅಂದ್ರೆ ಏನು ಅಂತ. This was his reply, non violent army. ಹಾಗಂದ್ರೆ ಏನು ಅಂತ ಗೊತ್ತಿಲ್ಲ ನನಗೆ, ಸೊ ನನ್ನನ್ನು ಕೇಳಬೇಡಿ. ನೆಕ್ಸ್ಟ್, ಸಾಯುವ ದಿಸ. ಸಾಯುವ ದಿಸ 30ನೇ ಜಾನ್ವರಿ 1948, ಗಾಂಧೀಜಿಯನ್ನು ನಾಥುರಾಮ್ ವಿನಾಯಕ್ ಗೋಡ್ಸೆ ಶೂಟ್ ಮಾಡಿದ ದಿಸ ಏನೇನಾಯ್ತು? ಬೆಳಗ್ಗೆ ಸಿಂಧಿ ರೆಫ್ಯೂಜಿಗಳು ಬಂದಿದ್ರು. ಸಿಂಧಿ ಶರಣಾರ್ಥಿಗಳು ಬಂದು ಗಾಂಧೀಜಿ ಮುಂದೆ ನಿಂತು, ಸಿಂಧ್ನಲ್ಲಿ ಏನೇನಾಗ್ತಿದೆ ನಿಮಗ್ ಗೊತ್ತಾ, ನಾವ್ ಎಂಥ ಪರಿಸ್ಥಿತಿಲಿ ವಾಪಸ್ ಬಂದಿದ್ದೀವಿ ನಿಮಗ್ ಗೊತ್ತಾ ಅಂತ ಕೇಳಿದ್ರು. ಮತ್ತೆ ಗಾಂಧಿ ಅದನ್ನೇ ಹೇಳಿದ್ರು, ಇಲ್ಲ ಇಲ್ಲ, ನಿಮ್ಗೆ ಏನಾಗಿದ್ರೂ ಪರವಾಗಿಲ್ಲ, ನಿಮ್ಮ ಕತ್ತು ಕಡ್ದೋರನ್ನ, ನಿಮ್ಮ ಅಂಗಡಿ ಸುಟ್ಟಾಕದೋರನ್ನ, ನಿಮ್ಮ ಹೆಣ್ಮಕ್ಳ ಹೊತ್ಕೊಂಡು ಹೋದೋರನ್ನ ಎಲ್ಲರನ್ನೂ ನೀವು ಕ್ಷಮಿಸಬೇಕು ಅಂತ. ಆಗ ಆ ಸಿಂಧಿ ಹೇಳ್ತಾನೆ, ಸಾಕಾಯ್ತು ಗಾಂಧಿ ನಿಮ್ಮ ಅಡ್ವೈಸ್ ಕೇಳಿ ಕೇಳಿ, ಯಾರು ನಿಮ್ಮ ಮಾತು ಕೇಳಿ ಏನೂ ಉದ್ಧಾರ ಆಗ್ತಿಲ್ಲ, ನಿಮ್ಮ ವಾನಪ್ರಸ್ಥದ ಸಮಯ ಆಯ್ತು, ನೀವು ಹಿಮಾಲಯಕ್ಕೆ ಹೋಗೋದು ಒಳ್ಳೇದು, please retire to the Himalayas. ಸಾಯುವ ದಿನ ಬೆಳಗ್ಗೆ ಹಿಂದೂ ಶರಣಾರ್ಥಿಗಳು ಗಾಂಧೀಜಿಗೆ ಹೇಳಿದ್ದ ಮಾತಿದು, ಹೋಗಿ ಹೊರಟೋಗಿ ಹಿಮಾಲಯಕ್ಕೆ ಎಲ್ಲಾರು ಹೋಗಿ, ಇಲ್ಲಿದ್ದಿದ್ದು ನೀವು ಸಾಕು ಅಂತ. ಅವತ್ತಿನ ದಿನ ಸಂಜೆ ಸುಮಾರು 3, 3:30ಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ತಂಗಿ ಮಣಿಬೇನ್ ಜೊತೆ ಗಾಂಧಿನ ಭೇಟಿಯಾಗಕ್ಕೆ ಬಂದ್ರು. ಸರ್ದಾರ್ ವಲ್ಲಭಾಯ್ ಪಟೇಲ್ ನೆಹರುಗೆ ಜೋರ್ ಜಗಳ ಆಗಿ ವಲ್ಲಭಾಯ್ ಪಟೇಲ್ ರಾಜೀನಾಮೆ ಕೊಟ್ಟಿದ್ರು. ರಾಜೀನಾಮೆಯ ಒಂದು ಕಾಪಿಯನ್ನ ಸರ್ದಾರ್ ಪಟೇಲ್ ಗಾಂಧೀಜಿಗೆ ಕೊಡಕ್ ಬಂದಿದ್ರು. ಸರ್ದಾರ್ ಪಟೇಲ್ ಹೇಳಿದ್ರು, ನನಗೆ ನೆಹರು ಜೊತೆ ಕೆಲಸ ಮಾಡಕ್ ಆಗಲ್ಲ, ನನಗ್ ನೆಹರು ಜೊತೆ ಕೆಲಸ ಮಾಡಕ್ ಆಗೋದೇ ಇಲ್ಲ, ನಾನು ಆಗ್ಲೇ ಬಾಪು ರಾಜೇಂದ್ರ ಪ್ರಸಾದ್ಗೆ ರಾಜೀನಾಮೆ ಕೊಟ್ಟು ಬಂದಿದ್ದೀನಿ, ಇದೊಂದು ಕಾಪಿ ನಿಮಗ್ ತಂದಿದ್ದೀನಿ, ಮತ್ತೆ ಸುಮ್ಮನೆ ನನ್ ಮಾತು ಕೇಳ್ತೀಯಾ ಅಲ್ವಾ, ನಂಗೋಸ್ಕರ ಮಾಡ್ತೀಯಾ ಅಲ್ವಾ ಅಂತ ಶುರು ಮಾಡಬೇಡಿ, ಏನೇ ಆಗ್ಲಿ ನಂಗೆ ಜವಾಹರ್ಲಾಲ್ ನೆಹರು ಜೊತೆ ಕೆಲಸ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ನಾ ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ದೀನಿ, ಇದು ನನ್ನ ರಾಜೀನಾಮೆ ಅಂತ ಹೇಳಿ ಸರ್ದಾರ್ ಪಟೇಲ್ ಸಾಯುವ ದಿನ 4 ಗಂಟೆ ಹೊತ್ತಿಗೆ ತಮ್ಮ ರಾಜೀನಾಮೆಯ ಒಂದು ಕಾಪಿಯನ್ನ ಮಹಾತ್ಮ ಗಾಂಧಿ ಕೈ ಕೊಟ್ಬಿಟ್ಟು ಹೋದ್ರು. ಇದೆಲ್ಲ ಆಗಿದ್ದು 4 ಗಂಟೆಗೆ. 5:30 ಹೊತ್ತಿಗೆ ನಮಗೆಲ್ಲ ಗೊತ್ತು, ನಾಥುರಾಮ್ ವಿನಾಯಕ್ ಗೋಡ್ಸೆ ಗಾಂಧಿ ಅವರನ್ನ ಶೂಟ್ ಮಾಡಿ ಸಾಯಿಸಿದ್ರು ಅಂತ. ಇನ್ನೂ ಹಲವಾರು ಸಂಗತಿಗಳಿದೆ ಈ ಪುಸ್ತಕದಲ್ಲಿ. ನಿಮಗೆ ನಿಜವಾಗ್ಲೂ ಓದಕ್ಕೆ ಇಷ್ಟ ಇದ್ರೆ ನಾನು ಓದಿ ಕೇಳ್ತೀನಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಪೇಜ್ ನಂಬರ್ 458ನಲ್ಲಿ ಗಾಂಧೀಜಿ ಹೇಳ್ತಾರೆ, ಪೇಜ್ ನಂಬರ್ 458ನಲ್ಲಿ ಹೇಳ್ತಾರೆ, ಎಲ್ಲ ಕಳ್ಕೊಂಡು ಪಾಕಿಸ್ತಾನ್ನಿಂದ ಬಂದಿರೋ ಕೆಲವು ಹಿಂದೂಗಳು ಮುಸಲ್ಮಾನರ ಎಕನಾಮಿಕ್ ಬಾಯ್ಕಾಟ್ ಮಾಡ್ತಿದ್ದಾರೆ, ಮುಸಲ್ಮಾನರ ಅಂಗಡಿಗೆ ಹೋಗೋದು ನಿಲ್ಸಿದ್ದಾರೆ, ಮುಸಲ್ಮಾನರ ಉರ್ಸ್ಗೆ ಚಂದ ಕೊಡೋದು ನಿಲ್ಸಿದ್ದಾರೆ. ಹಾಗೆಲ್ಲ ಮಾಡಬಾರ್ದು, ಹಾಗೆಲ್ಲ ಯಾವತ್ತೂ ಮಾಡಬಾರ್ದು. ಮುಸಲ್ಮಾನರ ಎಕನಾಮಿಕ್ ಬಾಯ್ಕಾಟ್ ಮಾಡಲೇಬಾರ್ದು. ಅವ್ರ ಉರ್ಸುಗಳಿಗೆಲ್ಲ ಹಿಂದೂಗಳು ಮನಸ್ಸು ಬಿಚ್ಚಿ ಹೃದಯದಿಂದ ಎಷ್ಟಾಗುತ್ತೋ ಅಷ್ಟು ಚಂದ ಕೊಡಬೇಕು ಅಂತ. ಇಲ್ಲಿ ಪೇಜ್ ನಂಬರ್ 174ನಲ್ಲಿ ಹೇಳ್ತಾರೆ, ಹುಸೇನ್ ಸೊಹರಾವರ್ದಿನ ಕೆಲವರು ಗೂಂಡಾ ಅಂತಿದ್ದಾರೆ. ಹುಸೇನ್ ಸೊಹರಾವರ್ದಿ ಗೂಂಡಾ ಅಲ್ಲ, ಅವ ತುಂಬಾ ಒಳ್ಳೆ ವ್ಯಕ್ತಿ ಅಂತ. ಡೇವಿಡ್ ಆಕ್ಟರ್ಲೋನಿ ಮೈದಾನದಲ್ಲಿ ಎಲ್ಲ ಮುಸಲ್ಮಾನರನ್ನು ಕರೆದು, ನಾನು ಮುಖ್ಯಮಂತ್ರಿ, ನಾನು ಪೊಲೀಸ್ನವರನ್ನೆಲ್ಲ ಪಕ್ಕಕ್ಕಿಟ್ಟಿದ್ದೀನಿ, ಹೋಗಿ ಅಷ್ಟು ಹಿಂದೂಗಳನ್ನು ಸಾಯಿಸಿ ಹೋಗಿ ಅಂತ ಕಳಿಸಿದ್ದು ಮುಖ್ಯಮಂತ್ರಿ ಅವ. ಟ್ರಕ್ ಟ್ರಕ್ ಭರ್ತಿ ಹಿಂದೂಗಳ ಹೆಣ ಬಿದ್ದಿತ್ತು ಕ್ಯಾಲ್ಕಟಾದಲ್ಲಿ. ಯಾವ ಆಂಗಲ್ ಇಂದ ಹುಸೇನ್ ಸೊಹರಾವರ್ದಿ ಚೆನ್ನಾಗಿ ಒಳ್ಳೆಯ ಮನುಷ್ಯನ್ ತರ ಕಾಣಿಸ್ತಿದ್ದ ಗಾಂಧಿಗೆ? ಬೇಕಾದಷ್ಟು ಸಂಗತಿಗಳಿದೆ ಈ ಪುಸ್ತಕದಲ್ಲಿ. ದಯವಿಟ್ಟು ಒಂದ್ಸತಿ ಈ ಪುಸ್ತಕ ಓದಿ. This book is really worth reading. ಈ ಪುಸ್ತಕ ಓದ ಮೇಲೆ ಎಷ್ಟೆಷ್ಟೋ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ ನಮ್ಮ ಮನಸ್ಸಿನಲ್ಲಿ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಈ ಪುಸ್ತಕದಲ್ಲಿದೆ. ಈ ಪುಸ್ತಕನೂ ಓದಿ. Thank you.